ಯಡ್ರಾಂವದಲ್ಲಿ ರಾಜ್ಯ ರೈತ ಸಂಘದ ಶಾಖೆ ಉದ್ಘಾಟನೆ; ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗುವಂತಾಗಲಿ: ಚುನಾಪ್ಪಾ ಪೂಜಾರಿ. ಸರ್ಕಾರಗಳು ಸ್ವಾಮಿನಾಥನ್ ವರದಿ ಜಾರಿ ಮಾಡಬೇಕು, ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಅಧ್ಯಕ್ಷರಾದ ಚುನಾಪ್ಪಾ ಪೂಜಾರಿ ಹೇಳಿದ್ದಾರೆ. ಅವರು ರಾಯಬಾಗ ತಾಲೂಕಿನ ಯಡ್ರಾಂವ್ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಶಾಖೆ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ರೈತರನ್ನ ಕಡೆಗಣಿಸಿವೆ. ರೈತರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದು ಈಗ ರೈತರನ್ನು ಮರೆತಿವೆ. ಹಾಗಾಗಿ ರೈತರು ಹೋರಾಟದ ಹಾದಿ ಹಿಡಿಯುವ ಅವಶ್ಯಕತೆ ಇದೆ. ಹಾಗಾಗಿ ರೈತರು ಒಗ್ಗಟ್ಟಾಗಬೇಕಿದೆ. ಎಲ್ಲ ರೈತರು ರೈತ ಸಂಘದ ಧ್ಯೇಯೋದ್ದೇಶಗಳನ್ನು ಅರಿತುಕೊಂಡು ಸಂಘಟನೆಯನ್ನು ಬಲಪಡಿಸಬೇಕು. ನೊಂದವರಿಗೆ ನ್ಯಾಯ ಕೊಡಿಸಲು ಮುಂದಾಗಬೇಕು ಎಂದು ಸಲಹೆ ನೀಡಿದರು.
ಐನೂರು ಆಗಬಾರ್ದು, ಮಾಡಲಿಲ್ಲ. ಗೊಂಜಾಳ ಅವಾಗೂ ಎರಡೂವರೆ ಸಾವಿರ, ಎರಡು ಸಾವಿರದ ಎರಡುನೂರು ಅವಾಗೂ ಐತಿ, ಈಗೂ ಕೂಡ ಅಷ್ಟೇ ರೇಟ್ ಐತಿ. ಅದ್ಯಾಕೆ ಐದು ಸಾವಿರ ಆಗಬಾರ್ದು? ಎಲ್ಲ ಬೆಳೆಗಳು ಭತ್ತ, ರಾಗಿ, ಜೋಳ ಏನೇನ ಇವತ್ತು ಅದಾವು ಎಲ್ಲ ಕೂಡ ರೇಟ್ ಡಬಲ್ ಆಗಬೇಕಾಗಿತ್ತು, ಆಗಲಿಲ್ಲ. ಮಾಡವ್ರು ಯಾರ? ಏನು ನಾವು ಎರಡು ನೂರ ಇಪ್ಪತ್ತು ಮಂದಿನ ಆರಿಸಿ ಕಳಿಸಿದ್ದು ಶಾಸಕರ, ಅವ್ರು ಚಿಂತನೆ ಮಾಡಬೇಕಾಗೈತಿ. ಐದುನೂರು ಮಂದಿ ಎಂ ಪಿಗಳನ್ನ ಆರಿಸಿ ಕಳಿಸಿದ್ದು ಅವ್ರು ಮಾಡಬೇಕಾಗೈತಿ. ಅವರೆಲ್ಲ ಇವತ್ತು ಸುಳ್ಳು ಹೇಳ್ಕೋತ ಅಡ್ಡಾಡತ್ತಾರ. ದೇಶದ ಪ್ರಧಾನಮಂತ್ರಿ ಏನು ಹೇಳ್ರು? ಸ್ವಾಮಿನಾಥನ್ ವರದಿ ಜಾರಿಗೆ ತರ್ತು, ನಿಮ್ಮ ಎಲ್ಲ ರೇಟನ್ನು ನಾವು ಡಬಲ್ ಮಾಡ್ತು, ನೀವು ದಯವಿಟ್ಟು ನನಗೆ ಓಟ್ ಹಾಕ್ರಿ ಅಂತ ಹೇಳ್ರು. ಈ ಸಲ ಮೂರು ಸಲ ಪ್ರಧಾನಮಂತ್ರಿ ಮಾಡಿದ್ರು. ಹನ್ನೊಂದು ವರ್ಷ ಈ ದೇಶದ ಪ್ರಧಾನಮಂತ್ರಿ ಸುಳ್ಳು ಹೇಳ್ರ. ದಿಲ್ಲಿ ಒಳಗೆ ನಮ್ಮ ರೈತ ಅಣ್ಣ ತಮ್ಮಂದಿರು ಸುಮಾರು ಏಳು ತಿಂಗಳ ಗಂಟ್ಲೆ ಹೋರಾಟ ಮಾಡಿ, ವರ್ಷಾನು ಗಂಟೆ ಹೋರಾಟ ಮಾಡಿ ಏಳ್ನೂರು ಮಂದಿ ತಮ್ಮ ಜೀವ ಬಲಿದಾನ ಮಾಡಿದ ನಂತರ ಕಾಯ್ದೆಗಳನ್ನ ವಾಪಸ್ ಪಡಿತಕ್ಕಂಥದ್ದು ಆಯ್ತು. ಅಂದ್ರೆ ಸ್ವಾಮಿನಾಥನ್ ವರದಿ ಜಾರಿಗೆ ಆಗಲಿ, ಬೆಳೆದಂಥ ಬೆಳೆಗೆ ಬೆಲೆ ಫಿಕ್ಸ್ ಆಗಲಿ ಅಂತೇಳಿ ಉಪವಾಸ ಸತ್ಯಾಗ್ರಹ ಎರಡೆರಡು ಮೂರು ಮೂರು ತಿಂಗಳ ಗಂಟ್ಲೆ ನಮ್ಮ ರೈತ ಅಣ್ಣ ತಮ್ಮರು ಹೋರಾಟ ಮಾಡಿದ್ರು. ಈಗೆಲ್ಲ ಆದರೂ ಕೂಡ ಈ ಬಜೆಟ್ದಾಗರೆ ಈ ಸ್ವಾಮಿನಾಥನ್ ವರದಿ ಜಾರಿಗೆ ತರ್ತಾರೆ ಅಂತೇಳಿ ನಾವೆಲ್ಲ ನಿರೀಕ್ಷೆ ಇಟ್ಟಿದ್ದು. ಯಾರು ಕ್ಯಾರೆ ಅನ್ಲಿಲ್ಲ. ನಾವೆಲ್ಲ ಬಿ ಜೆ ಪಿಗೆ ಜಗಾಡಿ ಓಟ್ ಹಾಕಿದ್ವು, ಹಾಕಿದ್ವಲ್ಲ. ಏ ಈ ಸಲ ಬ್ಯಾರೆ ಐತಿ, ನಮ್ಮದು ಬ್ಯಾರೆ ಐತಿ. ಅಲ್ಲಿದ ಆ ಪರಿಸ್ಥಿತಿ, ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಗಳದು ನಾವು ಕರೆ ಕರೆ ನಿಜವಾಗಿ ಎದಕ್ಕೆ ಶ್ರಮ ಪಡತ್ತು, ಅದಕ್ಕೆ ರೊಕ್ಕ ಕೊಡತ್ತಿಲ್ಲ ಅವರು. ನಾವು ಎದಕ್ಕೆ ಶ್ರಮ ಪಡತ್ತು, ಹೊಲ್ದಾಗ ಕೆಲಸ ಮಾಡತ್ತು, ಇಪ್ಪತ್ನಾಲ್ಕು ತಾಸು ದುಡಿತು, ಬೆಳೆದಂಥ ಬೆಳೆಗೆ ಬೆಲೆ ಕೊಡ್ರಪ್ಪ ಅಂದ್ರೆ ಈ ರಾಜ್ಯ ಸರ್ಕಾರಕ್ಕೂ ಚಿಂತಿಲ್ಲ, ಕೇಂದ್ರ ಸರ್ಕಾರಕ್ಕೂ ಚಿಂತಿಲ್ಲ. ಈಗ ಮಲ್ಲಪ್ಪಣ್ಣ ಹೇಳ್ರ, ಈಗ ಒಂದು ಉದಾಹರಣೆ, ನಿನ್ನೆ ಘಟಪ್ರಭಾ ಎಡದಂಡೆ ಭಾಗದಾಗ ಎಪ್ಪತ್ತೈದು ವರ್ಷದಿಂದ ಕಿನಾಲ್ ಆಗೈತದ. ಎಪ್ಪತ್ತೈದು ವರ್ಷದಿಂದ ಭೂಮಿಗೆ ಏನು ವ್ಯಾಲ್ಯೂಯೇಷನ್ ಇತ್ತು ರೀ ಅಣ್ಣಾಜಿ ಅಧ್ಯಕ್ಷ?
ಭಾಳ ಅಂದ್ರೆ ನೂರ ಎರಡು ನೂರು ರೂಪಾಯಿ ಇರ್ಬೇಕ್ರಿ ಕಕ್ಕ, ಹೌದಲ್ಲ? ನೂರ ಐವತ್ತು ರೂಪಾಯಿ ಇತ್ತು ಎಕರೆಕ. ಇವತ್ತು ನಮಗೆ ನೀರು ಸರಿಯಾಗಿ ಬೆಳೆದ್ರು ಕೂಡ ಬೆಳೆದಂಥ ಬೆಳೆಗೆ ಬೆಲೆ ಇಲ್ಲಾರಕ್ಕೆ ಸಾಲಾಗಿದೆ. ಇದಕ್ಕೆಲ್ಲ ಯಾರ ಜವಾಬ್ದಾರಿ? ಊಟ ಮಾಡ್ತಕ್ಕಂಥವ್ರ ಜವಾಬ್ದಾರಿ, ಹೌದಲ್ಲ? ಬೆಲೆ ಬರ್ಬೇಕು ಬೇಡ? ಬೆಲೆ ಬರ್ಬೇಕಪ್ಪ ಅಂತಂದ್ರ ನಾವು ಒಕ್ಕಟ್ಟಾಗ್ಬೇಕಾಗೈತಿ ಹಿರಿಯರ. ಇವತ್ತು ನಾವು ಒಂದು ಹೋರಾಟಕ್ಕೆ ರಾಯಬಾಗ್ ಕರೆದಪ್ಪ ಅಂದ್ರ ಐವತ್ತು ಸಾವಿರ ಮಂದಿ ಕೂಡ್ಬೇಕಾಗೈತೆ. ಅಂದಾಗ ಈ ಶಾಸಕರ, ಇಲ್ಲಿರ್ತಕ್ಕಂಥ ತಹಶೀಲ್ದಾರ, ಜಿಲ್ಲಾಡಳಿತ ಚಿಂತೆ ಮಾಡ್ದೈತಿ ಯಾಕಂತೇಳಿ. ಇಲ್ಲ, ಎಷ್ಟು ಮಂದಿ ಕೂಡುದು? ಭಾಳ ಅಂದ್ರ ಐವತ್ತರಿಂದ ನೂರು ಮಂದಿ ಹೋಗುದು. ಅದು ಬ್ಯಾಸೊತ್ತ ಹತ್ತು ಸಲ ಫೋನ್ ಹಚ್ಚಿದಾಗ ನಾವು ಅಷ್ಟ ಹೋಗುದು. ಇವತ್ತ ಎಲ್ಲರೂ ಹೋರಾಟ ಮಾಡ್ಬೇಕಾಗೈತಿ. ಇಲ್ಲಿ ನನ್ನ ಅಕ್ಕಾರ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದಾರ, ಅವರಿಗೆ, ಅಧ್ಯಕ್ಷರಿಗೆ, ಸದಸ್ಯರಿಗೆ ಈ ಸರ್ಕಾರಗಳು ಇರ್ತಕ್ಕಂಥ ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಎಂದೂ ಬೆಲೆ ನಿಗದಿ ಮಾತಾಡಲಿಲ್ಲ. ಆ ಎಜುಕೇಶನ್ ಕೊಡಂಗಿಲ್ಲ ಅವ್ರಿಗೆ ಅಂತಲ್ಲ, ನಮ್ಮ ಮನ್ಯಾಗಿನವ್ರು ಹಿಂದಿನ ಅವ್ರಿಗೆ ಆತು, ಈಗಿನ ಅವ್ರಿಗೆ ಆತು, ಯಾರಿಗೂ ಆತು. ಬೆಲೆ ನಿಗದಿ, ಪರಿಹಾರ ಈಗೇನು ಗ್ರಾಮ ಪಂಚಾಯತಿ ಅಂತೇಳಿ ಕೊಟ್ಟದಾರ.
ಈ ಮೊದಲು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಸುರೇಶ್ ಕೋತ್, ಉಪಾಧ್ಯಕ್ಷರಾಗಿ ಲಕ್ಷ್ಮಣ್ ನಾಯಕ್, ಕಾರ್ಯದರ್ಶಿಯಾಗಿ ಪವನ್ ಐಹೊಳೆ, ಸದಾಶಿವ ನಿಂಗನೂರೆ, ಸಂಜು ಯಡ್ರಾವಿ, ರೈತ ಸಂಘದ ಸದಸ್ಯರು, ರೈತ ಮುಖಂಡರು, ಮಹಿಳೆಯರಿಗೆ ರೈತ ಶಾಲು ಹೊದಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಮಲ್ಲಪ್ಪ ಅಂಗಡಿ, ರಮೇಶ್ ಕೋಲಾರ್, ಮಹಾದೇವ್ ಹೋಲ್ಕಾರ್, ತಮ್ಮಣ್ಣಿ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಶ್ವಿನಿ ದನಘರ್, ಸೀಮಾ ಕೋತ್, ವಿಶಾಲ್ ಪಡಲಾಳೆ, ಶಶಿಕಾಂತ್ ಮಾಳಿ, ಅಜಿತ್ ಸಂಗಮೇಶ್ವರ್, ಬಾಲ್ಚಂದ್ರ ದತ್ವಾಡೆ, ಮಹೇಶ್ ಮಾಂಗ್, ಅಪ್ಪ ಸಾಹೇಬ್ ನಾಯಕ್, ವಾಸು ಪಂಡ್ರೋಳೆ, ಕೃಷ್ಣ ಕೋತ್ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು, ರೈತರು, ಮಹಿಳೆಯರು ಹಾಗೂ ಅನೇಕರು ಉಪಸ್ಥಿತರಿದ್ದರು.
ಸಂಘಕ್ಕೆ, ಹಸಿರು ಸೇನೆಗೆ, ರೈತ ತಾಯಂದಿರಿಗೆ, ರೈತ ಚಳವಳಿಗೆ ಜೈ ಜವಾನ್ ಜವಾನ್. ಯಡ್ರಾವ್ ರೈತರಿಗೆ, ಯಡ್ರಾವ್ ರೈತ ಮಕ್ಕಳಿಗೆ, ಯಡ್ರಾವ್ ರೈತ ತಾಯಂದಿರಿಗೆ ಜೈ ಜವಾನ್.
ಇವ್ರಿಗೂ ಇವರಿಗೂ ಕೂಡ ಧನ್ಯವಾದಗಳು. ಸದಾಶಿವ ನಿಂಗನ್ನವರೇ ಗ್ರಾಮ ಸಂಚಾಲಕರು, ಇವರಿಗೂ ಕೂಡ ಧನ್ಯವಾದಗಳು. ಸಂಜೀವ್ ಯಡ್ರಾವ್ ಗ್ರಾಮ ಸಂಚಾಲಕರು, ಇವರಿಗೂ ಕೂಡ ನಮ್ಮ ಸುರೇಶ್ ಕೋತ್ ಅವರಿಗೆ ಶಾಲು ಪಡೆದುಕೊಂಡ ಕೊಂಡಂತ ಸದಸ್ಯರಿಗೆ ಧನ್ಯವಾದಗಳು. ಈಗ ಲಕ್ಷ್ಮಣ್ ನಾಯಕ್ ಗ್ರಾಮ.
ಇವರಿಗೂ ಇವರಿಗೂ ಕೂಡ ಧನ್ಯವಾದಗಳು. ಸದಾಶಿವ ನಿಂಗನ್ನೋರೆ ಗ್ರಾಮ ಸಂಚಾಲಕರು, ಇವರಿಗೂ ಕೂಡ ಧನ್ಯವಾದಗಳು. ಸಂಜೀವ್ ಯಡ್ರಾವ್ ಗ್ರಾಮ ಸಂಚಾಲಕರು, ಇವರಿಗೂ ಕೂಡ ನಮ್ಮ ಯಾವ ಸಂಘಟನೆ ಆ ಒಂದು ವಿಭಿನ್ನ ರೀತಿ ಒಳಗ ಹೋರಾಟವನ್ನು ಮಾಡ್ತಿದ್ದಾವೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ರೈತರ ಪರವಾಗಿ ಈ ರೈತರ ಬಡ ಕುಟುಂಬಗಳನ್ನು ಕಣ್ಣೀರ ವರ್ ಮಾರುತಿ ನಿಂಗನೂರೆ ಸದಸ್ಯರು ಯಡ್ರಾವ್ ಗ್ರಾಮದ, ಇವ್ರಿಗೂ ಸೀಮಾ ಮಾರುತಿ ನಾಯಕ್ ಗ್ರಾಮ ಸದಸ್ಯರು ಯಡ್ರಾವ್ ಇವ್ರಿಗೂ.
ಸಂಘಕ್ಕೆ, ಹಸಿರು ಸೇನೆಗೆ, ರೈತ ತಾಯಂದಿರಿಗೆ, ರೈತ ಚಳವಳಿಗೆ ಜೈ ಜವಾನ್ ಜವಾನ್. ಯಡ್ರಾವ್ ರೈತರಿಗೆ, ಯಡ್ರಾವ್ ರೈತ ಮಕ್ಕಳಿಗೆ, ಯಡ್ರಾವ್ ರೈತ ತಾಯಂದಿರಿಗೆ ಜೈ.
ಪಂಚ್ ನ್ಯೂಸ್ಗಾಗಿ ಯಡ್ರಾಂವದಿಂದ ಸಂತೋಷ್ ಗಿರಿ.